इस प्रोग्राम के प्रायोजक है Khan Food Zone, one of the best food zone. यहाँ पे आपको मिलेंगे special veg pizza, burger, vada pav जैसे कई मज़ेदार गर्मा गर्म समोसे के साथ आपके लिए ठंडा ठंडा अमूल ice cream, cone cup ice cream के साथ family pack ice cream और कूल ड्रिंक्स के लिए विजिट करिए ये Khan Food Zone, near bus stand, Yadgir Road, Gurmitkal.
ಗೋಷ್ಠಿ ಕರೆದ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. 140 ಸೀಟ್ಗಳೊಂದಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಆದರೆ 224 ಶಾಸಕರುಗಳಲ್ಲಿ ನಮ್ಮದು ಕೋಲಿ ಸಮುದಾಯ, ಕೋಲಿ ಸಮಾಜದವರು ಬಹಳ ದೊಡ್ಡ ಸಮುದಾಯದವರಾಗಿದ್ದೀವಿ ಇಡೀ ರಾಜ್ಯದಲ್ಲಿ. ಆದರೂ ಕೂಡ ಒಬ್ಬರು ಕೋಲಿ ಸಮಾಜ ವತಿಯಿಂದ ಕೂಡ ಶಾಸಕರಾಗಿ ಆಯ್ಕೆಯಾಗಿಲ್ಲ ಈ 2023ರ ಚುನಾವಣೆಯಲ್ಲಿ. ಆದರೆ ಒಂದೇನಿದೆ ಅಂತಂದ್ರೆ, ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೋಲಿ ಸಮಾಜದ ಎರಡು ಹುಲಿಗಳಿಗೂ ಸನ್ಮಾನ್ಯ ಶ್ರೀ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬೆಳೆಸಿದ್ದಾರೆ. ಒಬ್ಬರು ವಿಧಾನ ಪರಿಷತ್ ಸದಸ್ಯರಾಗಿ ತಿಪ್ಪಣ್ಣಪ್ಪ ಕಮಕನೂರು ಸರ್ ಅವರನ್ನು ಬೆಳೆಸಿದ್ದಾರೆ ಮತ್ತು ಇನ್ನೊಬ್ಬರು ಮಾಜಿ ಸಚಿವರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷರಾಗಿ ಬಾಬುರಾವ್ ಚಿಂಚನಸೂರ್ ಸಾಹೇಬರನ್ನು ಬೆಳೆಸಿದ್ದಾರೆ. ಅವರಿಗೆ ಈ ಒಂದು ಬೋರ್ಡ್ ಅಧ್ಯಕ್ಷ, ಸಂಪುಟ ಸಚಿವ ದರ್ಜೆ ಸ್ಥಾನಮಾನ ಕೊಟ್ಟಿದ್ದಾರೆ. ನಮ್ಮ ಕೋಲಿ ಸಮಾಜದವ್ರದ್ದು ಕೋರಿಕೆ ಏನಿದೆ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜದವ್ರಿಗೆ ಒಬ್ಬರಿಗಾದರೂ ಕೋಲಿ ಸಮಾಜದವ್ರಿಗೆ ಮಂತ್ರಿಯನ್ನಾಗಿ ಮಾಡ್ರಿ. ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ MLC ಪ್ರಭಾವಿ ನಾಯಕರು, ನಮ್ಮ ಸಮಾಜದ ಪ್ರಭಾವಿ ಮುಖಂಡರು ತಿಪ್ಪಣ್ಣಪ್ಪ ಸರ್ ಕಮಕನೂರವರು ಇದ್ದಾರೆ. ಅವ್ರಿಗೆ ಸಚಿವ ಸಂಪುಟ ವಿಸ್ತರಣೆ ಈಗ ಮಾಡ್ತಾ ಇದ್ದೀರಿ ಅಂತ ಎಲ್ಲ ಚರ್ಚೆ ನಡೆದಿದೆ. ಈ ಒಂದು ಎರಡನೇ ಅವಧಿಗೆ ಸಚಿವ ಸಂಪುಟ ವಿಸ್ತರಣೆ ಏನ್ ಮಾಡ್ತಾ ಇದ್ದೀರಲ್ಲ, ನಮ್ಮ ಕೋಲಿ ಸಮಾಜದ ನಾಯಕರು, ಈ ಕಲ್ಯಾಣ ಕರ್ನಾಟಕ ಭಾಗದ ಹಿರಿಯ ಮುಖಂಡರು, ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರಿಗೆ AICC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ಮತ್ತು ನಮ್ಮ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರಲ್ಲಿ ನಾವು ಸಮಸ್ತ ಕಲ್ಯಾಣ ಕರ್ನಾಟಕದ ಕೋಲಿ ಸಮಾಜ ವತಿಯಿಂದ ಮತ್ತು ಗುರ್ಮಿಟ್ಕಲ್ ಕೋಲಿ ಸಮಾಜದ ಎಲ್ಲ ನಾವು ಮುಖಂಡರುಗಳು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜದವರಿಗೆ ಸರ್, ನಮ್ಮ ಸಮಾಜ ಇಷ್ಟು ದೊಡ್ಡದಿದೆ, ಇಡೀ ರಾಜ್ಯದಲ್ಲಿ ಒಬ್ಬರಿಗಾದ್ರೂ ಮಂತ್ರಿ ಸ್ಥಾನ ಕೊಡ್ರಿ. ಈಗಿರ್ತಕ್ಕಂಥ MLC Tippanappa sir Kamakanur ಸಾಹೇಬರಿಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟು ತಾವೆಲ್ಲ ಹೈಕಮಾಂಡ್ ನಾಯಕರುಗಳು ಆಶೀರ್ವಾದ ಮಾಡಬೇಕೆಂದು ಸಮಸ್ತ ಕೋಲಿ ಸಮಾಜದ ಪರವಾಗಿ ನಾನು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹತ್ತಿರ ಮತ್ತು CM Siddaramaiah ಸಾಹೇಬರ ಹತ್ತಿರ ಮತ್ತು DK Shivakumar ಸಾಹೇಬರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.